أعوذ بالله من الشيطان الرجيم. أول كلمة طيبة طيبة پاکه لا إله إلا
ಇಸ್ಲಾಮಿನ ಶಿಸ್ತಿನಲ್ಲಿ ಮಕ್ಕಳನ್ನು ಚಿಕ್ಕಂದಿನಿಂದಲೇ ಬೆಳೆಸುವಂತೆ ಪವಿತ್ರ ಇಸ್ಲಾಂ ಆದೇಶಿಸುತ್ತದೆ. ಆದ್ದರಿಂದಲೇ ನಮ್ಮ ಮಕ್ಕಳಿಗೆ ಇಸ್ಲಾಮಿನ ಪ್ರತಿಯೊಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿಸಿ ಅರ್ಥಮಾಡಿಸಬೇಕು. ಆಗ ಮಾತ್ರ ಭವಿಷ್ಯದಲ್ಲಿ ನಮಗೆ ಉಪಯುಕ್ತರಾಗುವ ಮಕ್ಕಳನ್ನಾಗಿ ಅವರನ್ನು ರೂಪಿಸಲು ಸಾಧ್ಯವಾಗುತ್ತದೆ. ಏಳು ವರ್ಷವಾದಾಗ ನಿಮ್ಮ ಮಕ್ಕಳಿಗೆ ನಮಾಜ್ನಲ್ಲಿ ತರಬೇತಿ ನೀಡಬೇಕೆಂದು ಪ್ರವಾದಿಯವರು ಹೇಳಿದ್ದರ ತಾತ್ಪರ್ಯವೂ ಇದೇ ಆಗಿದೆ. ಹೌದು, ನಮ್ಮ ಮಕ್ಕಳನ್ನು ಧಾರ್ಮಿಕ ಶಿಸ್ತಿನೊಂದಿಗೆ ಬೆಳೆಸಬೇಕು. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ಒಂದು ವಿಡಿಯೋ ಇದಕ್ಕೆ ಉತ್ತಮ ಉದಾಹರಣೆಯಾಗಿದೆ.
أعوذ بالله من الشيطان الرجيم. أول كلمة طيبة طيبة پاکه لا إله إلا الله محمد رسول الله. دائما کلمہ شہادت شہادت معنی گواہی. اشہد ان لا الہ الا اللہ وحدہ لا شریک لہ واشہد ان محمدا عبدہ ورسولہ. دائما کلمہ تمجید تمجید معنی بزرگی. سبحان اللہ والحمد للہ ولا الہ الا اللہ واللہ اکبر ولا حول ولا قوة الا باللہ العلی العظیم.
څلورمه کلمه.
سلام کلمہ توحید توحید معنی اکیلا لا الہ الا اللہ لہ الملک ولہ الحمد یحیی ویمیت وهو لا يموت ابدا ابدا ذو الجلال والاکرام بيد الخير وعلى كل شيء قدير. پنځمه کلمه استغفار استغفر الله توبه استغفر الله من كل ذنب أذنبته عمدا أو تعالى سرا أو علانية وأتوب إليه ما الذنب الذي أعلم ومن الذنب الذي لا أعلم. إنك أنت علام الغيوب وستار العيوب وغفار الذنوب ولا حول ولا قوة إلا بالله العلي العظيم. شپږمه کلمه له د کفر له د کفر ونه کفر سے نجات. أنا وإني أعوذ بك من أن أشرك بك شيئا وأنا أعلم.
ಮಕ್ಕಳಿಗೆ ತಂದೆ ತಾಯಿಯವರು ಏನನ್ನು ಕಲಿಸಿಕೊಡುತ್ತಾರೋ ಅವರು ಅಂತಹ ರೀತಿಯಲ್ಲಿಯೇ ಬೆಳೆಯುತ್ತಾರೆ. ಚಲನಚಿತ್ರದ ಗೀತೆಗಳು ಮತ್ತು ಇತರ ಗೀತೆಗಳನ್ನು ಕಲಿಸಿದರೆ ಅವರು ಅಂತಹವರಾಗುತ್ತಾರೆ. ಒಂದು ವೇಳೆ ಕುರ್ಆನ್ ಕಲಿಸಿದರೆ ಅವರು ಒಳ್ಳೆಯ ಮಕ್ಕಳಾಗಿ ಬೆಳೆಯುತ್ತಾರೆ. ಆದ್ದರಿಂದಲೇ ನಮ್ಮ ಮಕ್ಕಳನ್ನು ಚಿಕ್ಕಂದಿನಿಂದಲೇ ಕುರ್ಆನ್ ಪಠಣಕ್ಕೆ ಪ್ರೇರೇಪಿಸಬೇಕು. ಅಲ್ಲಾಹು ನಮ್ಮ ಎಲ್ಲ ಮಕ್ಕಳನ್ನು ಒಳ್ಳೆಯವರನ್ನಾಗಿಸಲಿ. ಆಮೀನ್. ಇಂದಿನ ಸಮಾಜದಲ್ಲಿ ಕುರ್ಆನನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಂಡಿರುವ ಕೆಲವೇ ಜನರನ್ನು ಮಾತ್ರ ನಾವು ಕಾಣಬಹುದು. ಆದ್ದರಿಂದಲೇ ಇಂದಿನ ಸಮಾಜದಲ್ಲಿ ಅಲ್ಲಾಹು ನೀಡುವ ಆಶೀರ್ವಾದಗಳು ಮತ್ತು ಮನಸ್ಸಿನ ಶಾಂತಿಯೂ ಕಡಿಮೆಯಾಗಿದೆ. ಮನುಷ್ಯರಿಗೆ ಎಷ್ಟೇ ಸಂಪತ್ತು ಇದ್ದರೂ ಮನಸ್ಸಿನ ಶಾಂತಿಯಿಲ್ಲದ ಸ್ಥಿತಿಯನ್ನು ನಾವು ಕಾಣಬಹುದು. ಇದಕ್ಕೆಲ್ಲ ಕಾರಣವನ್ನು ನಾವು ಪ್ರತಿಯೊಬ್ಬರೂ ಚಿಂತನೆ ಮಾಡಬೇಕು.
ನಾವು ಕುರ್ಆನ್ನೊಂದಿಗೆ ಸಂಬಂಧವನ್ನು ಉಳಿಸಿಕೊಂಡರೆ, ಅದನ್ನು ಪಠಿಸಿದರೆ ಮಾತ್ರ ಮುಂದಿನ ಪೀಳಿಗೆ ಅಂದರೆ ನಮ್ಮ ಸಂತಾನವು ಇದೇ ರೀತಿ ಮಾಡುತ್ತದೆ. ಈ ವಿಷಯವನ್ನು ಎಲ್ಲರೂ ಗಮನಿಸಬೇಕಾದ ಅಗತ್ಯವಿದೆ. ಅಲ್ಲಾಹು ಕುರ್ಆನ್ ಪಠಣವನ್ನು ಉಳಿಸಿಕೊಳ್ಳಲು ತೌಫೀಕ್ ನೀಡಲಿ. ಆಮೀನ್.